ವೀಕ್ಷಕರೇ, ಹುಬ್ಬಳ್ಳಿಯ ಹೆಗ್ಗೇರಿ ಭಾಗದಲ್ಲಿರುವಂತಹ ಒಂದು ನೇತಾಜಿ ಕಾಲೋನಿಯಲ್ಲಿ ಏನೋ ಒಂದು ಪವಾರ್ ಜನರಲ್ ಸ್ಟೋರ್ ಅಂತ ಇತ್ತು. ಮೊನ್ನೆ ರಾತ್ರಿ ಏನೋ ಒಂದು ಶಾರ್ಟ್ ಸರ್ಕಿಟ್ ಆಗಿದೆ. ಆ ಶಾರ್ಟ್ ಸರ್ಕಿಟ್ ನಿಂದ ಅಂಗಡಿಗೆ ಬೆಂಕಿಯನ್ನು ಹತ್ತಿಕೊಂಡು ಅಂಗಡಿಯಲ್ಲಿರುವಂತಹ ಎಲ್ಲ ಸಾಮಾನುಗಳು ಹಾಗೂ ಮಷಿನರಿಗಳು ಎಲ್ಲವೂ ಭಸ್ಮ ಆಗ್ತಾ ಇದೆ ಆಗಿದ್ದಾವೆ. ವೀಕ್ಷಕರೇ, ತಾವು ನೋಡ್ತಾ ಇದ್ದೀರಾ, ಇಲ್ಲಿ ವಿಜುವಲ್ ನಲ್ಲಿ ತಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ಇಲ್ಲಿ ಇರುವಂತ ಎಲ್ಲ ಮಟೀರಿಯಲ್ಗಳು ಮತ್ತು ರೇಷ್ಮೆ ಸೀರೆಗಳು ಹಾಗೂ ಮಷಿನ್ಗಳು ಎಲ್ಲವೂ ಕೂಡ ಬೆಂಕಿಗೆ ಆಹುತಿಯಾಗಿದೆ. ಏನೋ ಒಂದು ಆಕಸ್ಮಿಕ ಶಾರ್ಟ್ ಸರ್ಕಿಟ್ ಆಗಿದೆ. ಆ ಶಾರ್ಟ್ ಸರ್ಕಿಟ್ಗೆ ಏನು ಒಂದು ಅಂಗಡಿಯಲ್ಲಿರುವಂತಹ ಎಲ್ಲ ಸಾಮಾನುಗಳು ಬೆಂಕಿಗೆ ಆಹುತಿಯಾಗಿದೆ. ಇದರ ಬಗ್ಗೆ ಮಾತನಾಡಲು ಅಂಗಡಿಯ ಮಾಲೀಕರಾದಂತಹ ರೇಷ್ಮಾ ಪವಾರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರು ಏನ್ ಹೇಳ್ತಾರೆ ಕೇಳೋಣ.
ನಾ ಎಲ್ಲಾ ನನ್ನ ಕಸ್ಟಮರ್ ಅರ್ಬಿ ಗಿರ್ಬಿ ಎಲ್ಲಾ ರೆಡಿ ಮಾಡಿ ಇಟ್ಟಿ ಹೋಗಿ ನಾನು ಎಲ್ಲಾ ಸ್ವಿಚ್ ಗಿಚ್ ಎಲ್ಲಾ ಬಂದ್ ಮಾಡಿ ಕಂಪ್ಲೀಟ್ ಎಲ್ಲಾ ನೋಡ್ಕೊಂಡು ಹೋಗೇನಿ ನಾನು. ಎಲ್ಲ 10:30, 10 ಗಂಟೆ ಸುಮಾರು ಎಲ್ಲಾ ಬಂದ್ ಮಾಡಿ ಹೋಗೇನಿ. ರಾತ್ರಿ ಆಜು ಬಾಜು ಅವ್ರು ಬಂದ ನಮಗ ನಿಮ್ಮ ಅಂಗಡಿಗೆ ಬೆಂಕಿ ಹತ್ತೈತ ಅಂತೇಳಿ ರಾತ್ರಿ 2:30 ಸುಮಾರ ಬಂದ್ ನಮಗ ಮನೆಯಲ್ಲಿ ಬಂದ್ ಕರ್ಕೊಂಡು ನೋಡು ಮಟ ಅಂದ್ರೆ ಎಲ್ಲಾ ಬೆಂಕಿ ಹತ್ತಿ ಬಿಟ್ಟಿತ್ರಿ ಅದ. ಹತ್ತಿ ಮತ್ತೆಲ್ಲಾರು ಆಜು ಬಾಜು ಎಲ್ಲಾ ನಿಂತ ಬೆಂಕಿ ಆರ್ಸಿದ್ವಿ. ಆಮೇಲೆ ಗಾಡಿ ಬಂತ, ಗಾಡಿ ಬಂದ್ ಎಲ್ಲಾ ಆರ್ಸಿದ್ರಿ. ಮತ್ತೇನ್ ಅಚಾನಕ್ ಆಗೇತಿ ಈಗ ನಮ್ಮ.
ಬೆಂಕಿ ಆಗಿ ಹತ್ತಿತ್ತು ಅಂದ್ರೆ ಯಾವತ್ತು ಹತ್ತಿತ್ತು ಮೇಡಮ್?
ಅದ ಬುಧವಾರ ರಾತ್ರಿಗ 2:30 ಸುಮಾರು ಸರ್.
ಹೇಗೆ ಬೆಂಕಿ ಹತ್ತಿಕೊಂಡಿತ್ತು ಮೇಡಮ್?
ಅದ ನಾವಂತೂ ಎಲ್ಲಾ ಸ್ವಿಚ್ ಗಿಚ್ ಎಲ್ಲಾ ಬಂದ್ ಮಾಡೋಗೇನ್ ಸರ್. ಅದ್ ಹೆಂಗ್ ಆಗೇತೋ ಅನ್ನೋದ್ ಎಲ್ಲಾರು ಶಾರ್ಟ್ ಸರ್ಕಿಟ್ ಅನ್ನಾ ಕುಂತಾರ. ಅದು ಮತ್ ನೋಡ್ಬೇಕ್ರಿ ಈಗ.
ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಮ್ಗ ಆಜು ಬಾಜು ಬಂದ ಎಬ್ಸಿದ್ರಿ.
ಬಂದ್ ನೋಡೋತನಕ ಬೆಂಕಿ ಹತ್ತಿತ್ತು.
ಬಂದ್ ನೋಡು ಮಟ ಅಂದ್ರ ಬೆಂಕಿ ಹತ್ತಿತ್ತ. ಮತ್ತ ಅವ್ರು ಆಜು ಬಾಜು ಎಲ್ಲಾ ನಿಂತಿದ್ರ. ಬಂದ್ ಮಟ ಅಂದ್ರ ಮತ್ತ ಅವ್ರು ಎಲ್ಲಾ ನೀರ್ ಗೀರ್ ಎಲ್ಲಾ ಹಾಕ್ಲಿಕ್ ಹತ್ತಿದ್ರು.
ಆಮೇಲೆ ಏನಾದ್ರು ಬೆಂಕಿ ಆರ್ಸಂತ ಗಾಡಿ ಏನಾದ್ರು?
ಗಾಡಿ ಬಂದಿತ್ರಿ.
ಕಂಪ್ಲೇಂಟ್ ಮಾಡಿ?
ಕಂಪ್ಲೇಂಟ್ ಮಾಡಿ ಫೈರ್ ಬಂದಿತ್ತ. ಮತ್ತ ಓಣಿಯವ್ರ ಎಲ್ಲಾ ಕಂಪ್ಲೇಂಟ್ ಮಾಡಿ ಗಾಡಿ ತರ್ಸಿದ್ರ. ಗಾಡಿ ತರ್ಸಿ ಮತ್ತ ಅವ್ರು ಆರ್ಸಿದ್ರು.
ಏನ್ ವ್ಯಾಪಾರ ಮಾಡ್ತೀರಿ?
ನಾನು ಟೇಲರಿಂಗ್ ಮತ್ತ ನನ್ನ ಸ್ಟೇಷನರಿ ವಿತ್ ಲೈನಿಂಗ್ ಅವು ಎಲ್ಲಾ ಇದ್ವು ರೀ.
ಮೇಡಮ್, ಇಲ್ಲಿ ಅಂಗಡಿಯಲ್ಲಿ ಎಲ್ಲ ರೇಷ್ಮೆ ಸೀರೆಗಳು ಎಲ್ಲ ಇದ್ವು?
ಕಸ್ಟಮರ್ ಇದ್ವು ರೀ. ಮತ್ತ ನನಗೂ ಸಿಲ್ಕ್ ಅರ್ಬಿ, ಸಿಲ್ಕ್ ಥ್ರೆಡ್ ಅವು ಎಲ್ಲಾ ನಾನು ಅಂಗಡಿಯಲ್ಲಿ ಇದ್ವಿ.
ಬಟ್ ಎಷ್ಟು ನುಕ್ಸಾನ್ ಆಗಿದೆ ಮೇಡಮ್?
ಏನಾರ ಮಿನಿಮಮ್ ನನ್ನ ಅಂದಾಜ ಹತ್ತಂತೂ ಐತಿ. ಟಾರ್ಗೆಟ್ 6, 7, 8ರಿಂದಂತೂ ಹೋಗೇ ಹೋಗೈತ್ ನನ್ಗ.
8,000?
8,000, 8 ಲಕ್ಷ, 8 ಲಕ್ಷ.
8 ಲಕ್ಷ, 8 ಲಕ್ಷ. ಈಗ ನೀವು ಹೊಲಿಯುವಂತ ಎಲ್ಲ ಮಷಿನ್ಗಳು ಸುಟ್ಟಿದ್ದಾವೆ ಮೇಡಮ್.
ಎಲ್ಲಾ ಸುಟ್ಯಾವ್ರಿ.
ಮತ್ತೆ ಇವಾಗ ಮುಂದೆ ಹೆಂಗೆ ಮೇಡಮ್?
ಮುಂದೆ ಏನ್ ನೀವ್ ಯಾರ ನಮ್ಮ ಕಾರ್ಪೊರೇಟರ್ ಆದ್ರ ಚೇತನ್ ಅಣ್ಣ ಅವ್ರ ಮತ್ತ ನಿಮ್ಮಂತವ್ರ ಬಂದ್ ನಂಗ್ ಏನಾರ ಹೆಲ್ಪ್ ಮಾಡಿದ್ರ ನನ್ ಮುಂದಿನ ಭವಿಷ್ಯಕ್ಕಾಗಿ ನೀವ ನೋಡೋದು ಈಗ.
ಮೇಡಮ್, ಇಷ್ಟೆಲ್ಲ ಆಯ್ತಲ್ಲ ಮೇಡಮ್, ಇಲ್ಲಿ ಶಾಸಕರು ಏನಾದ್ರು ಬಂದಿದ್ರು?
ಶಾಸಕರ ಸಚಿನ್ ಅವ್ರ ಬಂದಿದ್ರಿ. ಚೇತನ್ ಅವ್ರು ಬಂದಿದ್ರ ಅಣ್ಣ. ನಿನ್ನೆ ಸಾಯಂಕಾಲ 6ರಿಂದ 7 ಗಂಟೆ ಸುಮಾರು ಬಂದ್, 5, 6 ಗಂಟೆ ಸುಮಾರು ಬಂದ್ ಅವ್ರ ನೋಡ್ ಹೋಯ್ತಾರ್ರಿ.
ಫಸ್ಟ್ ಟೈಮ್ ಯಾವ್ದು?
ಮಹೇಶ್ ತೆಂಗಿನಕಾಯಿ ಅಣ್ಣ ಬಂದಿಲ್ರಿ ಸರ್.
ಏನಾದ್ರು ಬರ್ತಾನೆ ಅನ್ನೋಂತ ಆಶ್ವಾಸನೆ?
ಬರ್ತೇನಂತ ಹೇಳಿ ಹೇಳ್ಯಾರ್ರಿ ಅವ್ರ. 12, 1 ಗಂಟೆ ಮಟ ಬರ್ತೀನಂತ ಹೇಳ್ಯಾರಿ.
ನೀವು ಎಲ್ಲ ರಾಟಿ ಇಟ್ಟಿ ಎಲ್ಲ ಸಾಲ ಮಾಡಿಕೊಂಡು?
ಅದ ಎಲ್ಲಾ ಸಾಲ ಮಾಡಿ, ಎಲ್ಲಾ ನಾನು ಸಾಲ ಅದಾವ್ರಿ.
ಎಲ್ಲ ಧರ್ಮಸ್ಥಳ ಸಂಘ.
LINT finance ಮತ್ತ ಧರ್ಮಸ್ಥಳದ ಅವೆಲ್ಲಾ ಸಾಲ ಮಾಡಿದ್ರ ಮತ್ ನಾ ಇಷ್ಟ್ ಮುಂದ್ ಹೋಗಿದ್ರಿ.
ಮುಂದೆ ಉಪಜೀವನ ಕಷ್ಟ ಆಗ್ತದೆ.
ಉಪಜೀವನ ಬಾಳ ಕಷ್ಟ ಐತಿ. ಏನಾರ ನೀವು ಅಂತವ್ರು ಬಂದ್ ಬಳಗ ಎಲ್ಲಾ ಸಹಾಯ ಮಾಡಿದ್ರ ನನ್ ಮುಂದಿನ ಈಗ ಪರಿಹಾರ.
ಮೇಡಮ್, ತಮ್ಮ ಸಮಾಜದ ರಾಜಧಾನಿ ಗಲ್ಲಿ ಪಂಚಾಯತಿ ಇದೆ. ಆ ಪಂಚಾಯತಿ ಅಧ್ಯಕ್ಷರು ಏನಾದ್ರು ಬಂದಿದ್ರು?
ನಿನ್ನೆ ಸಾಯಂಕಾಲ ಬಂದಿದ್ದರಿ ಅವ್ರು. ನಾವು ಏನ್ ಮಾಡೋಣ ಮಾಡ್ತೇನೆ ಅಂತ ಹೇಳ್ಯಾರಿ ಸರ್.
ಮುಂದೆ ಅವ್ರ ಮೇಲೆ ಏನಾದ್ರು ವಿಶ್ವಾಸ ಇದೆ ಮೇಡಮ್?
ಆ ನಮ್ ಅದು ಸರ್ಕಾರ ನಮ್ಗೆ ಏನಾರ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಬಾಳ ಚಲೋ.
ಏನಾದ್ರು ಸಮಾಜದವರಾಗಿರ್ಬೋದು, ಸರ್ಕಾರದವರಾಗಿರ್ಬೋದು, ಏನಾದ್ರು?
ಅದ್ರಗಿಂತ ಮತ್ ನಾನು ಏನಾರ ಮುಂದೆ ದುಡ್ತೇನಿ, ಇಲ್ಲ ಅಂದ್ರ ಮತ್ತಿಲ್ಲ, ನಮ್ ಗತಿ ಹಿಂಗ.
ತಮ್ಮ ಹೆಸರು?
ನನ್ನ ಹೆಸರು ರೇಷ್ಮಾ ಪವಾರ್.
तुम्ही बोला ना, तुम्ही ते सोडू कधी आणि नंतर तुम्ही या बाजू कधी या देखता बोलत ಸರ್. ಅಚಾನಕ್ ತಮ್ಮ ಅಂಗಡಿಯಲ್ಲಿ ಏನೋ ಒಂದು ಬೆಂಕಿ ಆಗ್ತಿತ್ತು, ಇದ್ರ ಬಗ್ಗೆ ಏನು?
ಶಾರ್ಟ್ ಸರ್ಕಿಟ್ ಆಗಿ ಬೆಂಕಿ.
ಎಷ್ಟು ನುಕ್ಸಾನ್ ಆಗಿದೆ ಸರ್?
ಇಲ್ಲ, ನಿನ್ನಿಂದ ಬಾಳ ದುಃಖ ಆಗಿದೆ, ನಿನ್ನಿಂದ ಬಾಳ ನುಕ್ಸಾನ್ ಆಗಿದೆ ಅಂತೇಳಿ ಅವ್ರು ಮಾತಾಡಕ್ ಇಚ್ಛ ಪಡಲ್ಲ ಸರ್. ಅವ್ರಂತೂ ಬಾಳ ಕಷ್ಟ ಆಗಿದೆ. ನಾನಂತೂ ಸಹಿಸ್ಕೊತೇನೆ, ಅವ್ರಂತೂ ಸಹಿಸ್ಕೊಳಾಗಿಲ್ಲ. ಇದ್ ಹೆಂಗ ರಾತ್ರಿ 2:30 ಸುಮಾರು ಆಗೈತಲ್ಲ, ಅವಾಗಿನ್ ಬಾಳ ಕಷ್ಟದಲ್ಲಿ ಇದಾರೆ ಸರ್ ಅವ್ರು. ಆದ್ರ ಇದ್ರ ಮೇಲಿನ ನಮ್ ಜೀವನ ನಡೆಯೋದು.
ಸರ್, ಸರ್ಕಾರಕ್ಕಾಗಿರ್ಬೋದು, ಯಾರಿಗಾದ್ರೂ ಏನಾದ್ರು ಆಗ್ರಹ ಮಾಡ್ತಾರೆ?
ಸರ್ಕಾರದಿಂದ ಏನಾರ ಅನುದಾನ ಕೊಟ್ರಿ ಮತ್ ಮುಂದುವರಿಸ್ತೇವಿ, ಇಲ್ಲಾಂದ್ರೆ ಇಲ್ಲ.
ತಮ್ಮ ಸಮಾಜ ಮುಖಂಡರು ಏನಾದ್ರು ತಮ್ಮ ಸಹಾಯಕ್ಕೆ ಬರ್ಬೇಕಂತ ಅಪೇಕ್ಷೆ ಪಡ್ತಾರೆ?
ಬರ್ತಾರಂತ್ರಿ, ಬರ್ತಾರಂತ ಹೇಳಿ ಅಧ್ಯಕ್ಷರು ಬರ್ತಾರೆ ಅಂತ ಹೇಳಿದಾರೆ.
ಯಾರು ಹೇಳ್ತಾರೆ? ರಾಜಧಾನಿ
ರಾಜಧಾನಿಗಳ ಅಧ್ಯಕ್ಷರು ಬರ್ತಾರೆ ಅಂತ ಹೇಳಿದಾರೆ. ಭಾಸ್ಕರ್ ಚಿತ್ರ ಬರ್ತಾರಂತ, ಯಾವ ಬರ್ತಾರ ನೋಡ್ಬೇಕು.
ತಮ್ಮ ಸಮಾಜದ ರಾಷ್ಟ್ರೀಯ ರಾಜಕೀಯ ಪಕ್ಷದ ಮುಖಂಡರು ಏನಾದ್ರು ಬರ್ತಾರೆ?
ಯಾವ್ದೋ ಮಹೇಶ್ ತೆಂಗಿನಕಾಯಿ ಅಣ್ಣವ್ರು ಬರ್ತಾರ ಅಂತ ಹೇಳ್ಯಾರ್ರಿ. ಮತ್ತ ಆಮ್ಯಾಗ ಪ್ರಕಾಶ್ ಗೋಗುರಿ ಅವರು, ಅವ್ರ ರಾಟಿ ಬರ್ತಾರೆ ಅಂತ ಹೇಳ್ಯಾರ. ಮತ್ ನೋಡೋಣ್ರಿ ಮುಂದೇನು.
ಏನಾರ ಪ್ರಹಾರ ಕೊಟ್ರ ನಮ್ ಮುಂದಿನ ಜೀವನ ಈಗ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಸತತ 6 ವರ್ಷಗಳಿಂದ ಇಲ್ಲಿ ಒಂದು ಅಂಗಡಿ ಮಾಡ್ಕೊಂಡು ತಮ್ಮ ಉಪಜೀವನವನ್ನು ನಡೆಸ್ಕೊಂತ ಹೊಂಟಿದ್ರು. ಅಚಾನಕ್ ಆಗಿ ಏನೋ ಒಂದು ಶಾರ್ಟ್ ಸರ್ಕಿಟ್ ಆಗಿದೆ. ಆ ಶಾರ್ಟ್ ಸರ್ಕಿಟ್ ಇಂದ ತಮ್ಮ ಜೀವನ ಕೂಡ ಒಂದು ಶಾಕ್ ಆಗಿದೆ ಅನ್ನುವಂತ ಒಂದು ಮಾತು ಕೂಡ ಹೇಳ್ತಾ ಇದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಮಾಜದ ಮುಖಂಡರಾಗಿರ್ಬೋದು, ಸಮಾಜ ಬಾಂಧವರಾಗಿರ್ಬೋದು, ಸರ್ಕಾರದವರಾಗಿರ್ಬೋದು, ಶಾಸಕರಾಗಿರ್ಬೋದು, ಇಲ್ಲಿನ ಮಹಾನಗರ ಪಾಲಿಕೆ ಸದಸ್ಯರು ನಮ್ಮ ಒಂದು ಈ ಒಂದು ಸ್ಥಿತಿಗೆ ಕೂಡಲೇ ಸಹಕರಿಸಬೇಕು. ಮತ್ತೆ ಒಂದು ಉಪಜೀವನವನ್ನು ಕಟ್ಟಿಕೊಳ್ಳುವಂತ ಒಂದು ಸರ್ಕಾರದಿಂದ ಏನಾದರೂ ಒಂದು ಸಹಾಯಧನವನ್ನು ನೀಡಬೇಕು ಅನ್ನುವಂತ ಒಂದು ಆಗ್ರಹವನ್ನು ಕೂಡ Hubballi dhwani ಮುಖಾಂತರ ಮಾಡ್ತಾ ಇದ್ದಾರೆ. ಮುಂದೆ ಈಗ ಕಾದು ನೋಡ್ಬೇಕು.
1.5 ಗಂಟೆ ಸುಮಾರ ಶಾರ್ಟ್ ಸರ್ಕಿಟ್ ಆಗಿ ಎಲ್ಲ ಸುಡಾಕತ್ತೈತೆ ಅಂತ ಹೇಳಿ ಬಾಜುದವ್ರು ಫೋನ್ ಮಾಡಿದ್ರ. ನಾವು ಬಂದ್ ನೋಡೋ ಮಟ್ಟ ಭಾಳ ಇದು ಬೆಂಕಿ ಹತ್ತಿ ಎಲ್ಲ ಶಟ್ರ್ ಗಿಟ್ರ್ ಹೇಳಕತ್ತಿದ್ದಿಲ್ಲ. ಅದ ಏನೇನೋ ಮಾಡಿ ಗುದ್ಮಾರಿ ಮಾಡಿದ್ವಿ. ಫೈರ್ ಬ್ರಿಗೇಡ್ದವ್ರು ಬಂದ್ರು, ಆಮೇಲೆ ಪೊಲೀಸರು ಬಂದ್ರ, ಎಲ್ಲ ಆಗಿ ಇದು ನೋಡ್ಕೊಂಡು ಇದು ಮಾಡಿದ್ರ. ಆದ್ರೆ ಎಲ್ಲ ಭಾಳ ನುಕ್ಸಾನ್ ಆಗೈತಿ. ಪಾಪ ಅವ್ರ ಲೋನ್ ಗೀನ್ ತಗೊಂಡು ಏನೇನೋ ಮಾಡ್ಕೊಂತ ಮಾಡ್ಕೊಂತ ಹೊಂಟಿದ್ರು. ಭಾಳ ನುಕ್ಸಾನ್ ಆಗೈತಿ. ಏನಾರ ಪರಿಹಾರ ಸಿಗ್ತೈತ ಅಂತ ವಿಚಾರ ಮಾಡ್ಲಿಕತ್ತಾರ. ಅದ ಏನಾರ ಸ್ವಲ್ಪ ಗೌರ್ಮೆಂಟ್ ಇಂದ ಹೆಲ್ಪ್ ಆದ್ರೆ ಭಾಳ ಚಲೋ ಆಗ್ತೈತಿ ಅಂತ ವಿಚಾರ ಮಾಡ್ಬೇಕು ಅಂತ.
ಎಷ್ಟು ವರ್ಷ ಆಗ್ತದೆ ಇಲ್ಲೇ ದುಡಿಯಾಕ?
ಇಲ್ಲೇ ದುಡ್ಯಾಕತ್ 4-5 ವರ್ಷ ಆತು. 4-5 ವರ್ಷ ಆತ. ಅದ ಹನಿ ಹನಿ ಕೂಡಿಸಿ ಇದು ಸ್ವಲ್ಪ ಎಲ್ಲ ಜಮಾ ಆಗಿತ್ತು. ಅದು 8-10 ಲಕ್ಷ ರೂಪಾಯಿ ಸುಮಾರು ಅವ್ರದ್ದು ಇದು ಎಲ್ಲ ಸುಟ್ಟೋಗಿದೆ ಭಾಳ. ಅದ್ರ ಕ್ಯಾಶ್ ಇಟ್ಟಿದ್ರು ಗ್ರೌಂಡ್ನ್ಯಾಗ, ಅದೇ ಇದು ಡ್ರಾನ್ಯಾಗ ಕ್ಯಾಶ್ ಇಟ್ಟಿದ್ರು, ಎಲ್ಲಾ ಸುಟ್ಟು ಹೋಗ್ಬಿಟ್ಟೈತಿ.
ಕ್ಯಾಶ್ ಸರ್ ಸಂಘ ತುಂಬಿ ಸಂಘ.
ಹಿಂಗಾಗಿ
ಸಂಘ ತುಂಬುದು.
ಗ್ರಾಹಕರು ಏನು ಒಂದು ರೇಷ್ಮೆ ಸೀರೆಗೆ ಇದಾವೆ ಅವು
ಅದ ಗಿರಾಕದ ಎಲ್ಲ ರೇಷ್ಮೆ ಸೀರೆ, ಬ್ಲೌಸು ಅವು ಇವು ಎಲ್ಲ ಇದ್ದು ರೀ. ಫಾಲ್ಸ್ ಗಿಲ್ಸ್ ಏನೇನು ಇದ್ದು ಅವ್ರು ಎಕ್ಸ್ಟ್ರಾ ಎಕ್ಸ್ಟ್ರಾ ತೊಗೊಂಬಂದು ಕೊಟ್ಟಿದ್ದು ಎಲ್ಲ ಸುಟ್ಟೋಗೈತಿ. ಆ ಕಾರಣದಿಂದ ಈಗ ಸ್ವಲ್ಪ ಏನಾರ ಗೌರ್ಮೆಂಟಿಂದ ಪರಿಹಾರ ಸಿಕ್ಕರೆ ಅವ್ರಿಗೆ ಭಾಳ ಒಳ್ಳೇದು ನೋಡ್ರಿ ಸರ್.
ತಮ್ಮ ಹೆಸರು?
ಅನ್ವರ್ ಬದಾಮಿ ಅಂತೇಳಿ.
ಹೇಗೆ ತಮ್ಮ ಅಭಿಪ್ರಾಯ?
ಶಾರ್ಟ್ ಸರ್ಕಿಟ್ ಆಗಿದ್ದು ಇದು ನೋಡಿದ್ರೆ ನನಗೆ ಕಣ್ಣಾಗ ನೀರಲ್ಲ ರಕ್ತನ ಬರ್ಬೇಕು. ಯಾಕಂದ್ರೆ ನಾನು ಇಲ್ಲೇ ಸ್ಥಳೀಕ ಸಾಮಾಜಿಕ ಸೇವಕರ್ತ. ನಾನು ನಮ್ಮ ಅಕ್ಕಾರ ಅವ್ರು ಮಾಡುವಾಗ ನನಗೆ ಹೇಳ್ಯಾರ ಅವ್ರು, ಹಿಂಗೆ ಮಾಡಾಕತ್ತೀವಿ ಎಲ್ಲೆಲ್ಲೋ ಧರ್ಮಸ್ಥಳ ಲೋನು ಎಲ್ಲಿ ಲೋನ್ ಸಿಗ್ತೈತಿ ಅಲ್ಲಿ ತಗೊಂಡು ಸಣ್ಣ ಸಣ್ಣ ಐಟಮ್ ಹಾಕಿ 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 ಇಷ್ಟು ದೊಡ್ಡ ಪ್ರಮಾಣ ಮಾಡ್ಯಾರ. ಅದನ್ನ ಈಗ ಸ್ಟಾರ್ಟಿಂಗ್ ನೋಡಿದ್ರೆ ಈ ರೋಡ್ನಾಗೆ ಏನ್ ನಡೀತೈತಿ ಬಿಡೋ ಮಾರ ಸ್ಲಮ್ನಾಗ ಅನ್ಸುತ್ತೆ. ಈಗ ಒಳ್ಳೆ ಚಲೋ ಆಗ್ಯದ. ಮತ್ತು ಅವ್ರು ಮ್ಯಾಲೆ ಡಾಲರ್ಸ್ ಕಾಲನಿಯಿಂದ ಹಿಡ್ಕೊಂಡು ಈ ಕಡೆ ಗ್ರೀನ್ ಗಾರ್ಡನ್ ಎಲ್ಲಾ ಜನ ಇಲ್ಲಿ ಬರಾಕತ್ತಾರ, ಒಳ್ಳೊಳ್ಳೆ ಐಟಮ್ ಮಾಡಾಕತ್ತಾರ, ಒಳ್ಳೆ ಹೆಸರು ಮಾಡ್ಯಾರ, ಒಳ್ಳೆ ಅವ್ರಿಗೂ ಮಾತಾಡೋದು ಒಳ್ಳೆ ಚಲೋ ಬೆಳಕತ್ತಾರ, ನಾವು ಖುಷಿ ಪಡಾಕತ್ತೀವಿ. ಅದನ್ನ ಬಂದು ಮುಂದೆಲ್ಲ ಕಣ್ಣಾಗ ನೋಡಿದಾಗ ನಮಗೆ ಭಾಳ ಉದಕಾಗೈತ್ರಿ. ಭಾಳ ಕಷ್ಟ ಪಟ್ಟಾರ ಅವರು. ಅಲ್ಲಿ ಇಲ್ಲಿ ಸಂಘದಾಗ ಸಾಲ ತೆಗ್ಸಾರ. ದಿನ ನಾನು ಕೇಳಿದೆ, ದಿನ ಎಷ್ಟು ಉಳಿತೈತ್ರಿ ಅಕ್ಕ ನಿಮ್ಗೆ ಅಂತೇಳಿ, ಒಂದು ಇನ್ಶೂರೆನ್ಸ್ ಮಾಡಿಸ್ಬೇಕಿಲ್ಲ ಅಂತ. ನಿನ್ನೆ ಅಣ್ಣ ನನಗೆ ದಿನಾ ಸಿಗುದ 500 ರೂಪಾಯಿ, ಇನ್ಶೂರೆನ್ಸ್ ಮಾಡಕ್ ನನ್ಗೆ ಎಲ್ಲಿ ಆಗ್ತೈತಿ, ಇನ್ನೊಂದ್ ಸ್ವಲ್ಪ ಮುಂದೆ ಬೆಳೆಯಲ್ಲಿ ಮಾಡೋಣ ಅಂತ ಅಂದ್ ಅಕ್ಕ ಅಂತ. ಅದನ್ನ ನೋಡಿ ನಮ್ಗೆ ಭಾಳ ಬೇಜಾರಾಗೈತಿ. ಮತ್ತೆ ನಮ್ಮ ಶಾಸಕರಿಗೆ ಗಮನಕ್ಕೆ ತಂದೇವ್ರಿ. ಅವ್ರು ಹೇಳ್ಯಾರ, ನಾನು ಬೆಂಗಳೂರಾಗ ಇದ್ದಿದ್ದಿಲ್ರಿ ಕರೆ ಅಂದ್ರೆ ಅವ್ರ ನನಗೆ ಫೋನ್ ಮಾಡಿ ಹೇಳ್ಯಾರ, ನಾ ವಿಷಯ ನನಗೂ ಗೊತ್ತಲ್ಲ, ನಮ್ಮ ಮನ್ಯಾಗಿದ್ರು ಹಿಂಗಾಗೈತೆ ಅಂತ ಹೇಳಿದಾಗ ನಾ ಬಂದು ನೋಡಿದೆ. ಇಲ್ಲಪ್ಪ ನಾ ಬರ್ತೇನೆ ಬಾ, ಈಗ ನೀವು ಅನ್ಕತ್ತ ಎಲ್ಲ ಕಾರ್ಯಕರ್ತರು ಹೋರಿ, ಅವ್ರಿಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳಿದ್ರೆ. ಮತ್ತೆ ಅದೇ ಪೊಲೀಸ್ನವರು ಬಂದು ಪೆನ್ಷನ್ ಮಾಡಿದ್ರ ಅಂತ ಬಂದಿದ್ರ ಅಕ್ಕಾರ?
ಬಂದಿದ್ರಿ.
ಬಂದಿದ್ರೆ ಅದೆಲ್ಲ ಡಾಕ್ಯುಮೆಂಟ್ಸ್ ತಗೋರಿ, ನಮ್ಮ ಕಡೆಯಿಂದ ಏನಾಕೈತಿ ಸಹಾಯ ಮಾಡೋಣ, ಮತ್ತೆ ಗೌರ್ಮೆಂಟಿಂದ ಏನ್ ಬರ್ತೈತಿ ಅವ್ರಿಗೆ ಮಾಡೋಣ ಅಂತ ಅವ್ರು ಹೇಳ್ಯಾರ್ರಿ. ಆಮೇಲೆ ಯಂತ್ರ ಎರಡು ಯಂತ್ರ ಅದಾವಲ್ರಿ, ಎರಡು ಯಂತ್ರ ಕೊಡಿಸೋದು, ಮತ್ತೆ ಅವ್ರ ಕಡೆಯಿಂದ ಏನ್ ಆಕೈತಿ ಅವ್ರು ಮಾಡೋಣ. ಆಮೇಲೆ ಅವ್ರ ಸಮಾಜದವ್ರಿಗೂ ಒಂದ್ ಸ್ವಲ್ಪ ಕೈ ಜೋಡಿಸ್ಲಿ, ಅವ್ರಿಗೂ ಕೈ ಮುಗಿದು ಕೇಳ್ಕೊಂಡು ಅಂತೇಳಿ ನಾವೆಲ್ಲ ನಿಶ್ಚಯ ಮಾಡೇವಿ ಸರ್. ಈಗ
ಏನಾದ್ರು ಶಾಸಕರು ಈ ಭೇಟಿ ಕೊಡುವಂತ ಏನು
ಕೊಡ್ತಾರ್ರಿ. ಅವ್ರು ಆಕ್ಚುಲಿ ಬಂದ ತಕ್ಷಣ ಇಲ್ಲೇ ಬರೋದಿತ್ತು, ಬಂದಾರ ಲೇಟ್ ಆಗಿತ್ತು. ಇವತ್ತು ನಮ್ಮ ಹುಬ್ಳಿಯಲ್ಲಿ ಒಂದು ಸ್ಟ್ರೈಕ್ ಹಮ್ಮಿಕೊಂಡಿದ್ದು 12 ಗಂಟೆಗೆ. ಅದು ಮುಗಿದ ತಕ್ಷಣ ಇಲ್ಲಿ ಕರ್ಕೊಂಬಂದು ಅವ್ರಿಗೆ ತೋರಿಸಿ, ನಾ ಅವರೇ ಬರ್ತಾರೆ, ನಾ ಹೇಳೋದೇ ಬೇಡ ಅಂತ ಒಳ್ಳೆ ಅವರು ಶಾಸಕರು ಸಿಕ್ಕಾರ ನಮ್ಗೆ.
ತಮ್ಮ
ಅದ್ರಾಗ ಹೆಣ್ಣು ಮಕ್ಕಳ ಮೇಲೆ ಅಂತ ನೋಡಿರ್ಬೇಕು ನೀವು ಮೊನ್ನೆ, ಅವರು ಒಳ್ಳೆ ಇದನ್ನ ಮಾಡಿದಾರ. ಅವರು ಹೆಣ್ಣು ಮಕ್ಕಳ ಬಗ್ಗೆ ಕಾಳಜಿ ಐತಿ, ಬರ್ತಾರೆ ಗ್ಯಾರಂಟಿ.
ತಮ್ಮ ಹೆಸರು?
ಶಿವರುದ್ರಪ್ಪ ಬಡಿಗೇರಿ, ಸಾಮಾಜಿಕ ಕಾರ್ಯಕರ್ತ.